ಹನಿಟ್ರ್ಯಾಪ್ ಯತ್ನದ ಕೇಸ್ ಸಿಐಡಿ ತನಿಖೆಗೆ ಸರ್ಕಾರದ ಆದೇಶ. ಬೆಂಗಳೂರಿನ ರಾಜಣ್ಣ ಅವರ ಸರ್ಕಾರಿ ಮನೆಯಲ್ಲಿ ಸಿಐಡಿ ತನಿಖೆ. ಸಿಐಡಿ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ ರಾಜಣ್ಣ ಮನೆಗೆ. ಹನಿಟ್ರ್ಯಾಪ್ ಯತ್ನದ ಕೇಸ್ನಲ್ಲಿ ಸಿಐಡಿ ತನಿಖೆಗೆ ಸರ್ಕಾರ ಆದೇಶ ಕೊಟ್ಟಿದೆ. ಈ ಪ್ರಕರಣದ ತನಿಖೆ ನಡೀತಾ ಇದೆ. ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಆರಂಭಿಸಿದ್ದಾರೆ. ಗೃಹ ಸಚಿವರಿಗೆ ತನಿಖೆಗಾಗಿ ದೂರು ಕೊಟ್ಟಿದ್ರು ಸಚಿವ ರಾಜಣ್ಣ. ಹನಿಟ್ರ್ಯಾಪ್ ಯತ್ನದ ಬಗ್ಗೆ ಬಂದಂತ ದೂರಿನ ಆಧಾರದ ಮೇಲೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಈ ಪ್ರಕರಣದ ತನಿಖೆ ಈಗ ಆರಂಭ ಆಗಿದೆ. ಸರ್ಕಾರಿ ನಿವಾಸದಲ್ಲಿರೋ ಸಿಬ್ಬಂದಿ ವಿಚಾರಣೆ ಮಾಡ್ತಿದ್ದಾರೆ. ಸಿಐಡಿ ತನಿಖೆಗೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಹನಿಟ್ರ್ಯಾಪ್ ಪ್ರಕರಣ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಅಬ್ಬರಿಸ್ತಾ ಇದೆ. ಕೆಎನ್ ರಾಜಣ್ಣ ಇದ್ರ ಬಗ್ಗೆ ಸದನದಲ್ಲೇ ಪ್ರಸ್ತಾಪ ಮಾಡಿದ್ರು. ಆ ನಂತರ ಒಂದಷ್ಟು ಸಮಯ ತಗೊಂಡು ಅಳದು ತೂಗಿ ಒಂದು ದೂರನ್ನ ಕೊಟ್ಟಿದ್ರು. ಅದರ ಆಧಾರದ ಮೇಲೆ ಸರ್ಕಾರ ಪ್ರಕರಣವನ್ನ ಸಿಐಡಿಗೆ ಒಪ್ಪಿಸಿದೆ. ಅಧಿಕಾರಿಗಳು ತನಿಖೆ ಶುರು ಮಾಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಎಂಎಲ್ಸಿ ರಾಜೇಂದ್ರ ಕಂಪ್ಲೇಂಟ್ ಕೊಡ್ತಾರೆ ಹನಿ ಟ್ರಾಪ್ ವಿಚಾರವಾಗಿ ಸಾಕ್ಷಿಗಳ ಸಮೇತ ಅಂತ ಏನ್ ಹೇಳಲಾಗಿತ್ತು. ಕೊನೆ ಕ್ಷಣದಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಹನಿ ಟ್ರಾಪ್ ಪ್ರಯತ್ನ ನನ್ನ ಮೇಲೆ ಆಗೇ ಇಲ್ಲ, ನನ್ನ ಕೊಲೆಗೆ ಯತ್ನ ನಡೆದಿತ್ತು, 5 ಲಕ್ಷಕ್ಕೆ ಸುಪಾರಿ ಕೊಟ್ಟಿದ್ರು, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ರಾಜೇಂದ್ರ ಹೇಳೋ ಮೂಲಕ ಒಂದು ಮೇಜರ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಹನಿಟ್ರ್ಯಾಪ್ ಯತ್ನದ ಕೇಸ್ ಸಿಐಡಿ ತನಿಖೆಗೆ ಸರ್ಕಾರದ ಆದೇಶ. ಬೆಂಗಳೂರಿನ ರಾಜಣ್ಣ ಅವರ ಸರ್ಕಾರಿ ಮನೆಯಲ್ಲಿ ಸಿಐಡಿ ತನಿಖೆ. ಸಿಐಡಿ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ ರಾಜಣ್ಣ ಮನೆಗೆ. ಹನಿಟ್ರ್ಯಾಪ್ ಯತ್ನದ ಕೇಸ್ನಲ್ಲಿ ಸಿಐಡಿ ತನಿಖೆಗೆ ಸರ್ಕಾರ ಆದೇಶ ಕೊಟ್ಟಿದೆ. ಈ ಪ್ರಕರಣದ ತನಿಖೆ ನಡೀತಾ ಇದೆ. ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಆರಂಭಿಸಿದ್ದಾರೆ. ಗೃಹ ಸಚಿವರಿಗೆ ತನಿಖೆಗಾಗಿ ದೂರು ಕೊಟ್ಟಿದ್ರು ಸಚಿವ ರಾಜಣ್ಣ. ಹನಿಟ್ರ್ಯಾಪ್ ಯತ್ನದ ಬಗ್ಗೆ ಬಂದಂತ ದೂರಿನ ಆಧಾರದ ಮೇಲೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಈ ಪ್ರಕರಣದ ತನಿಖೆ ಈಗ ಆರಂಭ ಆಗಿದೆ. ಸರ್ಕಾರಿ ನಿವಾಸದಲ್ಲಿರೋ ಸಿಬ್ಬಂದಿ ವಿಚಾರಣೆ ಮಾಡ್ತಿದ್ದಾರೆ. ಸಿಐಡಿ ತನಿಖೆಗೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಹನಿಟ್ರ್ಯಾಪ್ ಪ್ರಕರಣ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಅಬ್ಬರಿಸ್ತಾ ಇದೆ.
ಕೆ.ಎನ್. ರಾಜಣ್ಣ ಇದ್ರ ಬಗ್ಗೆ ಸದನದಲ್ಲೇ ಪ್ರಸ್ತಾಪ ಮಾಡಿದ್ರು. ಆ ನಂತರ ಒಂದಷ್ಟು ಸಮಯ ತಗೊಂಡು ಅಳದು ತೂಗಿ ಒಂದು ದೂರನ್ನ ಕೊಟ್ಟಿದ್ರು. ಅದರ ಆಧಾರದ ಮೇಲೆ ಸರ್ಕಾರ ಪ್ರಕರಣವನ್ನ ಸಿಐಡಿಗೆ ಒಪ್ಪಿಸಿದೆ. ಅಧಿಕಾರಿಗಳು ತನಿಖೆ ಶುರು ಮಾಡಿದ್ದಾರೆ. ಮತ್ತೊಂದು ಕಡೆ ಇವತ್ತು ಎಂಎಲ್ಸಿ ರಾಜೇಂದ್ರ ಕಂಪ್ಲೇಂಟ್ ಕೊಡ್ತಾರೆ ಹನಿಟ್ರ್ಯಾಪ್ ವಿಚಾರವಾಗಿ ಸಾಕ್ಷಿಗಳ ಸಮೇತ ಅಂತ ಏನ್ ಹೇಳಲಾಗಿತ್ತು. ಕೊನೆ ಕ್ಷಣದಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಹನಿಟ್ರ್ಯಾಪ್ ಪ್ರಯತ್ನ ನನ್ನ ಮೇಲೆ ಆಗೇ ಇಲ್ಲ, ನನ್ನ ಕೊಲೆಗೆ ಯತ್ನ ನಡೆದಿತ್ತು, 5 ಲಕ್ಷಕ್ಕೆ ಸುಪಾರಿ ಕೊಟ್ಟಿದ್ರು, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ರಾಜೇಂದ್ರ ಹೇಳೋ ಮೂಲಕ ಒಂದು ಮೇಜರ್ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.